ಹಾಯ್ ಎಲ್ರಿಗೂ ನಮಸ್ಕಾರ. Welcome back to all Sansitharaj YouTube channel. ನಾವು ಇವತ್ತಿನ ವಿಡಿಯೋದಾಗ ನೋಡೋನು savadatthi ಗುಡ್ಡದಾಗಿನ yallamma Devi ಗುಡಿಗೆ ಹೋಗುನು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. gokak jatre ಎಲ್ಲ ಮುಗಿಸಿದ್ವಿ. ಮುಗಿಸ್ಕೊಂಡು ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಮೊದಲಿಗೆ gokak falls ಇಗೆ ಹೋದ್ವಿ. ಅಲ್ಲಿಂದ ಗೊಡ್ಚಿನ ಮಲ್ಕಿ, ಆಮೇಲೆ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಾಕತ್ತೀವಿ. ಈಗ ನೀವು ಇವಾಗ ನೋಡ್ತಾ ಇರೋ ನೀ ನದಿ ಏನೈತಲ್ಲ, ಇದಕ್ಕೆ ಮಲಪ್ರಭಾ ನದಿ ಅಂತೇಳಿ ಕರೀತಾರ. ಇದು savadatthi ಹೋಗ್ಬೇಕಾದ್ರೆ ಹಾದಿಲಿ ಬರ್ತೈತಿ ನೋಡಿ. ಈ ಸ್ಥಳಕ್ಕೆ ನವಿಲ್ ತೀರ್ಥ ಅಂಥೇಳಿ ಕರೀತಾರ. ಇಲ್ಲಿ ನವಿಲ್ ತೀರ್ಥ ಡ್ಯಾಮ್ ಅಂಥೇಳಿನೂ ಕರೀತಾರ. ಯಾಕಪ್ಪ ನವಿಲ್ ತೀರ್ಥ ಅಂತಾರಂದ್ರೆ, ಈ ಡ್ಯಾಮ್ ಏನೈತಿ ನವಿಲಿನ ರೆಕ್ಕೆ ಆಕಾರದಾಗನ ಕಾಣಿಸ್ತೈತಿ ನಿಮಗೆ, ಅಲ್ಲಿ ನಿನ್ ನೋಡ್ಬೋದು ನೀವು. ಸೊ ಹಾಗಾಗಿ ಇದಕ್ಕೆ ನವಿಲ್ ತೀರ್ಥ ಅಂತೇಳಿ ಕರೀತಾರೆ. ಅದೇ ರೀತಿ ರೇಣುಕಾ ಸಾಗರ ಅಂಥೇಳಿ ಕೂಡ ಕರೀತಾರೆ. ಬರ್ರಿ savadatthi ಯಲ್ಲಮ್ಮ ಗುಡ್ಡಕ್ಕೆ ಹೋಗುನು.
yallamma devasthan ನಾಲ್ಕು ಶಿಗ್ಗಾಂವ್ ನೂರ ಆರು, ಧಾರವಾಡ ನಲವತ್ತು, yallamma ದೇವಸ್ಥಾನ ನಾಲ್ಕು.
gokak ಇಂದ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋ ಹಾದಿಗೆ ನಾವು ಈ savadatthi ಗುಡ್ಡಕ್ಕೆ ಹೋಗ್ಬೋದು.
ಸಾಯಂಕಾಲ.
ಸವದತ್ತಿ ಯಲ್ಲಮ್ಮ ಸುಕ್ಷೇತ್ರಕ್ಕೆ ಸ್ವಾಗತ. ಈ ರೀತಿ ದ್ವಾರ ಬಾಗ್ಲವನ್ನು ನಾವು ನೋಡ್ಬೋದು ನೋಡಿ. ಸುತ್ತಲೂ ಗುಡ್ಡ ಬೆಟ್ಟ, ಅದೇ ರೀತಿ ನದಿ, ಡ್ಯಾಮ್, ಇವೆಲ್ಲ ನೈಸರ್ಗಿಕ ಧಾಮಗಳನ್ನು ನೋಡಿಕೊಂಡು ಹೋಗ್ಬೋದು. ಅದೇ ರೀತಿ ನೀವು ಇವಾಗ ನೋಡ್ತಾ ಇರೋದು ಇದನ್ನು ಜೋಗುಳ ಬಾವಿ ಅಂತ ಕರೀತಾರೆ. ಇಲ್ಲಿ ಹೊಂಡ ಐತಿ. ಯಲ್ಲಮ್ಮ ಗುಡ್ಡಕ್ಕೆ ಹೋಗೋರೆಲ್ಲ ಮೊದಲಿಗೆ ಇಲ್ಲಿ ಆ ಹೊಂಡದಾಗ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಆಮೇಲೆ yallamma Devi ದರ್ಶನ ಮಾಡ್ಕೊಳಕ್ಕೆ ಹೋಗ್ತಾರೆ. ನೋಡಿ savadatthi ಒಳಗಿನ ಫೋರ್ಟ್. ಇದೇ ರೀತಿ ಕೆಳಗಡೆ ಸೈಡ್ ಹೋದರೆ ಹುಬ್ಬಳ್ಳಿ ಧಾರವಾಡ ರೋಡು. ನಾವು ಈ ರೀತಿ ಗುಡ್ಡದ ಮೇಲೆ ಹೋದರೆ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೋದು. ಕೆಳಗಡೆ savadatthi ಊರು, ಮೇಲೆ ಸವದತ್ತಿ ಯಲ್ಲಮ್ಮನ ಗುಡ್ಡ.
ಯಲ್ಲಮ್ಮ ಗುಡ್ಡಕ್ಕೆ ಹೋಗಬೇಕಾದ್ರೆ ಈ ರೀತಿ ಫೀ ಎಂಟ್ರಿ ಫೀಸ್ ಕೊಟ್ಟು ಹೋಗಬೇಕಾಗತ್ತೆ. ಬಾ ಸನ್ಸಿ. ನಾನು ಕೂಡ savadatthi ಯಲ್ಲಮ್ಮ ಗುಡ್ಡಕ್ಕೆ ಬಂದು ಭಾಳ ದಿನ ಆಯಿತು. ಮೊದಲಾಗೆಲ್ಲ gokak ಬಂದಾಗ ಎಲ್ಲರ ಜೊತೆ ಫ್ಯಾಮ್ ಬರ್ತಿದ್ವಿ. ಆದರೆ ಈಗ ಮ್ಯಾರೇಜ್ ಆದಮೇಲೆ ಬಂದೇ ಇರಲಿಲ್ಲ. ಇವ್ರ ಜೊತೆಗಿನ ಫಸ್ಟ್ ಟೈಮ್ ಬರ್ತಾ ಇರೋದು ಮ್ಯಾರೇಜ್ ಆದಮೇಲೆ. ಮೊದಲಿಗೆಲ್ಲ ಅಜ್ಜ ಅಜ್ಜಿ ಫ್ಯಾಮ್ಲಿ ಎಲ್ಲ ಕೂಡಿ ಬರ್ತಿದ್ವಿ. ನೋಡಿ, ಈ ದೇವಸ್ಥಾನಕ್ಕೆ ಯಾವಾಗಲೂ ತುಂಬ ಅಂದರೆ ತುಂಬಾ ಗಲಾಟೆ ಇರ್ತೈತೆ. ಆದರೆ ಈಗ ನಾವು ಹೋಗಿರೋದು ಸೋಮವಾರ ಬೆಳಗ್ಗೆ ಹೋಗಿದ್ವಿ, ಮಾರ್ನಿಂಗ್ ಟೈಮೆಲ್ಲ, ಹಾಗಾಗಿ ಅಷ್ಟೊಂದು ಜನ ಇರಲಿಲ್ಲ. ಮತ್ತು ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಇಲ್ಲಾಂದರೆ ದೇವಿ ವಾರ ಆದಂಥ ಮಂಗಳವಾರ, ಶುಕ್ರವಾರ, ಆಮೇಲೆ ಹುಣ್ಣಿಮೆ ಈ ಟೈಮಲ್ಲಿ ತುಂಬ ಅಂದರೆ ತುಂಬಾ ಜನ ಸಾಗರ ತುಂಬಿರ್ತೈತಿ ದೇವಸ್ಥಾನದಾಗ. ನೋಡಿ, ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಯಲ್ಲಮ್ಮನ ಗುಡ್ಡ.
ಕೋತಿದಾವ.
ಹುಣ್ಣಿಮೆ ದಿನ ಭಾಳ ಇರುತ್ತಲ್ಲ.
ಹಾಂ.
ನೋಡಿ, ಈ ದೇವಸ್ಥಾನದಾಗ ಒಳಗಡೆ ಹೋಗಕ್ಕೆ ಎಂಟ್ರಿ ಮೂರು ರೀತಿ ಐತೆ. ಒಂದು ಫ್ರೀ ಎಂಟ್ರಿ ಐತೆ, ಆಮೇಲೆ ಇನ್ನೊಂದು ಟೂ ಹಂಡ್ರೆಡ್ ರುಪೀಸ್ ಫೀಸ್ ತೊಗೊಂಡು ತೊಗೊತಾರೆ, ಇನ್ನೊಂದ್ರಾಗ five hundred rupees V I P entry ಐತೆ. ನಾವು ಖಾಲಿ ಇರೋದ್ರಿಂದ ಹಾಗೆ ಫ್ರೀ ಎಂಟ್ರಿ ಒಳಗೆ ಹೋಗ್ತಾ ಇದ್ದೀವಿ. ಅಜ್ಜಿಗೆ ದುಡ್ಡು ಹಾಕಿ ಭಂಡಾರನ ಹಚ್ಚಿಸ್ಕೊಂಡು ಆಶೀರ್ವಾದ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಈ ರೀತಿ ಮಕ್ಕಳು ಸುಳ್ ಸುಮ್ಮ ಸುಮ್ಮನೆ ಅವ್ರಿಗೆ ನಡೆಯಕ್ಕೆ ಬರ್ತದೆ, ಆದ್ರೂ ಈ ರೀತಿ ಕಾಲಿಲ್ಲ ಅಂಥೇಳಿ ದುಡ್ಡು ಇಸ್ಕೊತಾ ಇದ್ದಾರೆ. ಬನ್ನಿ, ದೇವಿ ಗುಡಿ ದರ್ಶನ ಮಾಡ್ಕೊಂಡು ಬರೋಣ. ದೇವಸ್ಥಾನದೊಳಗೆ ಫೋಟೋ ಹೊಡ್ಯೋಕೆ ಅಲೋ ಇರಲಿಲ್ಲ, ಆದರೂ ಕೂಡ ಸ್ವಲ್ಪ ಮಾತ್ರ ತೆಗ್ದಿದ್ದೀನಿ ನಾನು. ದೇವಿ ಎಲ್ರಿಗೂ ಆಯುರ ಆಶೀರ್ವಾದವನ್ನು ನೀಡಲಿ ಅಂತ ಕೇಳ್ಕೊತೀನಿ. ನೋಡಿ ನೋಡಿ, ಇದೇ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.